ನಮಸ್ತೆ. ಪ್ರಾರ್ಥನೆ ಜಪ ಮಾಡುವುದು ತಾರೀಕು ಡೇಟ್ ಮೂರನೇ ತಾರೀಕು ಹುಟ್ಟಿದವರಿಗೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಹದಿನಾರು, ಹದಿನೈದು, ಇಪ್ಪತ್ತ್ನಾಲ್ಕು, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಮತ್ತು ಗುರುವಾರ, ಶುಕ್ರವಾರ, ಮಂಗಳವಾರ ಪ್ರಾರ್ಥನೆ ಮಾಡಿ ತುಂಬ ಒಳ್ಳೆಯದಿರುತ್ತದೆ. ಗ್ರಂಥಗಳ ಪ್ರಕಾರ ಗುರುವನ್ನು ಆಳುವ ದೇವತೆ ಮಹೇಶ್ವರಿ. ಗುರುವನ್ನು ವಿದ್ಯಾಶಂಕರ ಎಂದು ಕೆಲವರು ಕರೆಯುತ್ತಾರೆ. ಶ್ರೀಶಕ್ತಿಗೆ, ಶ್ರೀರಾಮಚಂದ್ರನಿಗೆ, ದಕ್ಷಿಣಾಮೂರ್ತಿಗೆ ಪೂಜೆ ಮಾಡುವುದು ಒಳ್ಳೆಯದು. ಗುರು ಸ್ವಾಭಾವಿಕವಾಗಿ ಅನುಕೂಲ ಉಂಟು ಮಾಡುವ ಗ್ರಹ. ಹಾಗಾಗಿ ಕಿಂಚಿತ್ ಪೂಜೆ ಮಾಡಿದರೂ ಅವನು ಸಂತುಷ್ಟಗೊಳ್ಳುತ್ತಾನೆ. ಅಭಿಷೇಕ ಮಾಡಿಸಿ, ಅರ್ಚನೆ ಮಾಡಿಸಿ, ನವಗ್ರಹಕ್ಕೆ ಪ್ರದಕ್ಷಿಣೆ ಮಾಡಿ ಒಳ್ಳೆಯದಾಗುತ್ತದೆ. ನಾಲ್ಕರ ಸಂಖ್ಯೆಗೆ ನಾಲ್ಕನೇ ಡೇಟ್ ಹುಟ್ಟಿದವರಿಗೆ ತಾರೀಕು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಎಂಟು, ಹದಿನೇಳು, ಇಪ್ಪತ್ತಾರು ಮತ್ತು ಭಾನುವಾರ ತುಂಬ ಒಳ್ಳೆಯದು. ತಾರೀಕು ನಾಲ್ಕು ಮತ್ತು ಇಪ್ಪತ್ತೆಂಟರಂದು ಪ್ರಾರ್ಥನೆ ಮಾಡಿದ್ದರಿಂದ ಆ ದಿನಗಳ ಕೆಟ್ಟ ಪ್ರಭಾವ ಕಡಿಮೆ ಮಾಡಬಹುದು. ರಾಹುವಿನ ಅವಕೃಪೆ ಶಮನಕ್ಕೆ ದುರ್ಗಾದೇವಿಗೆ, ಆಂಜನೇಯನಿಗೆ, ನಾಗನಿಗೆ, ವಿನಾಯಕನಿಗೆ ಪೂಜೆ ಮಾಡಿ ಗಣೇಶನಿಗೆ ಅಭಿಷೇಕ ಅರ್ಚನೆಗಳು ಮಾಡಿಸುವುದು ತುಂಬ ಒಳ್ಳೆಯದು. ಜಪ ಮಾಡುವುದಾದರೆ ಓಂ ಹುಂ ಹುಂ ಹನುಮತೆಯೇ ಫಟ್ ಮತ್ತು ಓಂ ನಮೋ ನಾರಾಯಣಾಯ, ಓಂ ಶ್ರೀ ಗುರುದೇವ ದತ್ತ, ಓಂ ರಾಮ್ ರಾಹುವೇ ನಮಃ ಈ ಜಪಗಳನ್ನು ನೂರ ಎಂಟು ಸಲ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ.